ನಮಸ್ಕಾರ ಪ್ರೇಕ್ಷಕರೇ ಆರ್ ಎಸ್ ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ ಹುಬ್ಬಳ್ಳಿ ಶಹರದ ಹಳೆ ಹುಬ್ಬಳ್ಳಿ ಓಣಿ ಹರ್ಷ ಕಾಂಪ್ಲೆಕ್ಸ್ದಲ್ಲಿ ನೂತನವಾಗಿ ಆರಂಭಗೊಂಡ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ರಿಷ್ಟ್ ಧಾರವಾಡ ಜಿಲ್ಲಾ ಇದರ ಒಂದು ಕಟ್ಟಡ ಕಾರ್ಮಿಕರ ಸಂಘವನ್ನು ಇಂದು

ಕಾರ್ಮಿಕ ಸಂಘಕ್ಕೆ ಈ ಅಧ್ಯಕ್ಷ ಕೋ ಓಳಿ ಕೆ ತರ ಗುಲ್ಪೋಷಿ ನಮಸ್ಕಾರ ಇವತ್ತ ಉತ್ತರ ಕರ್ನಾಟಕ ತತ್ವಸಿ ಕಟ್ಟಡ ಮತ್ತು ಕಾರ್ಮಿಕ ಅಧ್ಯಕ್ಷರಾದಂತ ನಮ್ಮ ಖಾಜಾ ಬಿಸ್ತಿ ಅವರೇ ಆಮೇಲೆ ನಮ್ಮ ಮತ್ತೊಂದು ಯೂನಿಯನ್ ಲೀಡರ್ ಆದಂಥ ಶ್ರೀಕಾಂತ್ ಅವರೇ ಹಾಗೂ ನಮ್ಮ ಹಕೀಂ ಸಾಹೇಬ್ರೆ ಏನಿವತ್ತ ಇವರು ಮ ಹನ್ನೊಂದು ಜನ ಒಂದು ಇದರದ ಮಾಡ್ಯಾರ ಸಂಘದ ರಿಜಿಸ್ಟರ್ ನಮ್ಗೆ ಒಂದು ಭಾಳ ಒಳ್ಳೆಯ ಸಂದೇಶ ನಾ ಈ ಮೂಲಕ ಹೇಳಬೇಕಂದ್ರೆ ಈ ಸಂಘದಿಂದ ಪ್ರತಿ ಬಡು ಬಡವರಿಗೆ ಭಾಳ ಅನುಕೂಲ ಆಗ ಆಗಬೇಕು ಯಾಕಂದ್ರೆ ಬರೋ ದಿನದಲ್ಲಿ ಏಳು ಎಂಟುನೂರು ರೂಪಾಯಿ ಪೇಮೆಂಟ್ ಇದೆ ಅಜಾ ಸಾಹೇಬ್ರ ಇವತ್ತು ನಿಮ್ಮ ಸಂತೋಷ್ ಲಾಡ್ ಸಾಹೇಬ್ರಿಗೂ ನೀವು ಬಹಳ ಪರಿಚಯ ಇದ್ರಿ ಆಮೇಲೆ ಹೆಗಲ್ ಮೇಲೆ ಕೈ ಹೆಗಲ್ ಹಾಕಿ ಹೊಂಟ್ರಿ ಅವ್ರ ಹೆಗಲ್ ಮೇಲೆ ಯಾರ ಕೈ ಇಡ್ತಾರ ಅವ್ರ ನಿಮ್ಗೆ ಸಹಾಯ ಮಾಡ್ತಾರ ಇನೋ ಇರ್ಲಿ ನೀವು ಏನ ಕಾರ್ಮರಿ ಕಾರ್ಮಿಕ ಏನ ಒಂದ ನೂರು ರೂಪಾಯಿ ಕೊಟ್ಟ ರಿಜಿಸ್ಟರ್ ಮಾಡ್ತಾರ ಅದಕ್ಕೆ ಏಳ್ನೂರು ರೂಪಾಯಿ ಕೇಳ್ತಾರ ಇಲ್ಲಿ ದಯಮಾಡಿ ಒಂದ್ ನೂರು ರೂಪಾಯಿ ತಗೊಂಡು ಅವ್ರಿಗು ಒಂದ ಇದರದ ನೀವು ಚೀಟಿ ಗುರುತಿನ ಚೀಟಿ ಏನೈತಿ ವಿತರಣೆ ಮಾಡು ಕೆಲಸ ನಿಮ್ ಜವಾಬ್ದಾರಿ ಅದು ಆ ಯಾಕಂದ್ರೆ ಒಂದ್ ನೂರು ರೂಪಾಯಿ ಒಳಗ ಆನ್ಲೈನ್ ಆಗ್ತದ ನಿಮ್ ಕಡೆಯಿಂದ ಏಳ್ನೂರು ರೂಪಾಯಿ ಬ್ಯಾರೆ ದೋರ್ ಈ ದಯಮಾಡಿ ಇಂತ ಕೆಲಸ ನೀವು ಮಾಡಿದ್ರೆ ಮುಂದೆ ನಿಮ್ಗೆ ದೇವರು ಒಳ್ಳೇದು ಮಾಡ್ತಾನ ನಾ ಕೇಳ್ಕೊಂತಿ ಮುಂದುವರಿ ನಿಮ್ ಕೆಲಸ ಸಂಸ್ಥಾ ರಿಜಿಶನ್ ಮಾಡಿದ್ರಿ ನೀವು ಕಾರ್ಮಿಕಿಂದ ಅದಾಗ ಎಲ್ಲಾರಿಗೆ ನಿಮ್ಗೆ ಮೆಂಬರ್ಗಳಿಗೆ ಆಗ್ಲಿ ಕಾರ್ಯಾಧ್ಯಕ್ಷ ಅಧ್ಯಕ್ಷಗೆ ಎಲ್ಲಾ ಮೆಂಬರ್ಗಳಿಗೆ ನಾನು ಧನ್ಯವಾದ ಹೇಳ್ತೇನೆ ಈ ಸಂಸ್ಥಾ ಬೆಳಿಬೇಕ ಈ ಸಂಸ್ಥೆ ಯಾಕೆ ಬೆಳಿಬೇಕಂತ ಹೇಳಿದ್ರೆ ಇದು ಬಡವರ ಸಂಸ್ಥಾ ಕಾರ್ಮಿಕರ ಸಂಸ್ಥಾ ಈ ಸಂಸ್ಥಾ ಬಿಲ್ಡಿಂಗ್ ಏನ್ ಕಟ್ಟ ಮಾಡ್ತಾರ ಬಿಲ್ಡಿಂಗ್ ಕಟ್ತಾರ ಯಾವ ಮನೆಗೆ ನಾವು ಇಡ್ತೀವಿ ಆ ಮನೆಗೆ ನೀವು ಕಟ್ ಕೊಡ್ತೀರ ಅಂತೇಳಿ ಆ ಸಂಸ್ಥಾ ನಾವು ನೀವು ಮನಿ ಹೆಂಗ್ ಚಲೋ ಕಟ್ ಕೊಡ್ತೀರ ಅದ್ ಚಲೋ ನಾವು ಇರ್ತೀವಿ ಹಂಗಾಗಿ ನಿಮ್ದು ಸಂಸ್ಥಾ ನಾವು ಹೇಳಿ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ ಒಂದು ಕಾರ್ಯಾಧ್ಯಕ್ಷ ಅಧ್ಯಕ್ಷರು ಎಲ್ಲ ಮೆಂಬರ್ಗಳು ನಮ್ಮ ನಮ್ಮ ಜವಾಬ್ದಾರಿ ಏನೈತಿ ನಾವು ಸಂಸ್ಥೆ ಮಾಡಿವಿ ನಾವು ನಮ್ಮ ಜವಾಬ್ದಾರಿ ಏನೈತಿ ನಾವು ಏನು ಮಾಡಬೇಕು ಕಾರ್ಮಿಕರಿಗೆ ನಮ್ಮ ಕೆಲಸ ಮಾಡ್ತಾರಲ್ಲ ನಮ್ಮ ಬಡವ್ರಿಗೆ ಏನು ಮಾಡಬೇಕು ನಾನು ಏನು ಸಹಾಯ ಸಹಾಯತ ಹೇಳಿ ನೀವು ಎಲ್ಲರೂ ಒಂದು ಒಗ್ಗಟ್ಟಿಂದ ಅವ್ರು ಸಹಾಯತ ಹೇಳಿ ನಾನು ನಿಮಗೆ ಕಲ್ಕಲಿ ಮನವಿ ಮಾಡ್ಕೊತೀನಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಯಾವಾಗೂ ನಮ್ಗಂತ ಸಹ ನೀವು ಏನು ಕರೆದ್ರೆ ಅಂದರೆ ನಮ್ಮ ಶಪ್ಪಿ ಅಣ್ಣ ಆಗಲಿ ಮತ್ತು ನಾವು ಆಗಲಿ ನಮ್ಮ ಶ್ರೀಕಾಂತ್ ಮಿಸ್ತ್ರಿ ಆಗಲಿ ನಿಮ್ಮ ಜೊತೆಗೆ ನಾವು ನಿಂದರ್ತೀವಿ ಅಂತೇಳಿ ಭರವಸೆ ಅಂತ ಹೇಳಿ ನಮಗೆ ಮಾತಾಡಕ್ಕೆ ಕೊಟ್ಟರೆ ಯಾರ ಮಾತ್ಗೆ ಧನ್ಯವಾದ ಹೇಳ್ತೀನಿ ನಮ್ಮ ವೇದಿಕೆ ಮೇಲೆ ಕುಳಿತ ನಮ್ಮ ಶೆಪಿಯನ್ ಅವರಿಗೆ ಸಾದಿಕ್ ಅಂ ಅಕ್ಕಿಂ ಅವ್ರಿಗೆ ನಮ್ಮ ಕಾಜಾ ಅವ್ರಿಗೆ ಮತ್ತು ಎಲ್ಲಾ ಈ ಹನ್ನೊಂದು ಮಂದಿ ಮೆಂಬರ್ಶಿಪ್ಗೆ ಈ ಸಂಘ ಉದ್ಘಾಟನೆಗೆ ಕರೆದಿದ್ರು ನನಗೆ ಅದಕ್ಕೆ ನಾನು ನಮ್ಮ ಸಂಘ ಕಾಂಕ್ರೀಟ್ ಮೀಸರಿಗಳ ಸಂಘ ಅಧ್ಯಕ್ಷ ಇದೀನಿ ಹುಳಿ ಧಾರವಾಡದ ಹಂಗಾಗಿ ಅವ್ರು ನಮ್ಗ ಸ್ವಲ್ಪ ಮ ಅಂದ್ರ ಅದಕ್ಕೆ ಬಂದಿವಿ ನಮ್ಮ ಉತ್ತರ ಕರ್ನಾಟಕ ತತ್ವಮಶಿ ಕಟ್ಟಡ ಕಾರ್ಮಿಕರದ ಒಂದು ದೊಡ್ಡ ಸಂಘ ಆಗಿ ಬೆಳಿಬೇಕಂತ ನಾ ಕೇಳ್ಕೊಂತೀವಿ ಯಾಕಂದ್ರೆ ಈಗ ಜಸ್ಟ್ ನಡೆಯೋದೇನಂದ್ರೆ ಫಸ್ಟ್ ಕಾರ್ಮಿಕ ಹಾಡು ಹೋದ್ರೆ ಏನಿ ಅಲ್ಲಿಂದ ಬಂದಿ ಇಲ್ಲಿಂದ ಬಂದಿ ಇಲ್ಲಿಂದ ಬಂದಿ ಅಂತಾರ ಅದಕ್ಕೆ ಈ ಸಂಘ ವತಿಯಿಂದ ನಮ್ದು ನಕಲಿ ಕಾರ್ಡ್ ಏನದವಲ್ಲ ಎಲ್ಲಾ ಅವ್ರು ತೆಗಿಬೇಕಂತ ನಾ ಕೇಳ್ಕೊಂತೀನಿ ಹೊಸದಾಗಿ ಬಂದವರಿಗೆ ಕಾರ್ಡ್ ಯಾರು ಕೆಲಸ ಮಾಡ್ತಾರೋ ಅವ್ರು ಕರೆಕ್ಟ್ ಕಾರ್ಡ್ ಮಾಡಿ ಕೊಡ್ಬೇಕು ಪ್ಲಸ್ ನಮ್ಮ ವಿದ್ಯಾರ್ಥಿಗಳಿಗೆ ಸ್ಟೈಫ್ ಕೊಡಿಸ್ಬೇಕ ಮತ್ತ ನಮ್ಮ ಯಾರ್ಯಾರು ತಿರ್ಕೊಂಡಿರ್ತಾರ ಅವ್ರಿಗೆ ನಮ್ಗ ದುಡ್ಡು ಕೊಡ್ಸ್ಬೇಕ ಮತ್ತ ಕಾರ್ಮಿಕ ಕಾರ್ಡ್ ಕರೆಕ್ಟ್ ಕೆಲಸ ಮಾಡೋರು ಸಿಗೋಲ್ತ್ ಅದಕ್ ಹೋರಾಡ್ಬೇಕಂತ ನಾ ಕೇಳ್ಕೊಂತೀನಿ ಯಾಕಂದ್ರೆ ಈಗಿನ ಕಾಲದಾಗ ಏನ್ ಮಾಡ್ತಾರ ಇವಳ ಇವ್ರು ನಮ್ ಏಜೆಂಟ್ಗಳು ಹಾವಳಿ ಭಾಳ ಆಗೈತಿ ಏಳ್ನೂರು ರೂಪಾಯಿ ತಗೊಂತಾರ ಒಂದ್ ಸಾವಿರ ರೂಪಾಯಿ ತಗೊಂತಾರ ಕಾರ್ಡ್ ಮಾಡ್ಕೊಡ್ತಾರ ಕಾರ್ಡ್ ಮಾಡಿ ಕೊಟ್ಟ ಮೇಲೆ ಆರ್ ತಿಂಗಳ್ ನಿಮ್ ಕಿಟ್ ಬಂದ ಒಂದ್ ಸಾವಿರ ರೂಪಾಯಿ ಕೊಡಂತಾರ ಅದಾದ್ಮೇಲೆ ಒಂದ್ ಏನಾರ ಲಗ್ನ ಆತ ಈಗ ನಮ್ಮ ಮನೆಗೆ ಒಂದು ಲಗ್ನ ಮಾಡತ್ತೀವಿ ಅಂದ್ರ ನಮ್ ಮಗ ಒಂದ್ ಏನೋ ಒಂದ್ ಐದಾರ್ನೂರು ರೂಪಾಯಿ ದುಡಿತಾರ ಅವ್ರು ಪಾಪ ಒಂದ್ ಲೇಬರ್ ಕಾರ್ಡ್ ಮ್ಯಾಗ ನಮ್ಗೆ ಹೆಲ್ಪ್ ಆಗ್ತೈತಿ ಅಂತ ಹೋಗ್ತಾರ ಫಸ್ಟಿಗೆ ಗೆ ಸಾವಿರ ರೂಪಾಯಿ ಕೇಳ್ತಾರೆ ಹತ್ ಸಾವಿರ ರೂಪಾಯಿ ಕೊಡ್ರೆ ನಾವು ನಿಮ್ಗ ಇದು ಕೊಡಿಸ್ತೀವಿ ರೊಕ್ಕ ಅಂತಾರೆ ಹತ್ ಸಾವಿರ ಕೊಟ್ಟ ಮೇಲೆ ಆಗ್ಲಿಕ್ಕೆ ಅಂದ್ರೆ ಪಾಪ ಅವ್ರ ಪರಿಸ್ಥಿತಿ ಅಷ್ಟೇ ವರ್ಷ ಹಣಗಟ್ಲೆ ಹಂಗ ಹೋಗ್ತೈತಿ ಲೇಬರ್ ಬಹಳ ಕಷ್ಟ ಐತಿ ಲೇಬರ್ ಆಫೀಸ್ದವ್ರು ನಮ್ಮ ಕಟ್ಟಡ ಕಾರ್ಮಿಕರವ್ರ ಮೇಡಮ್ನು ಇದು ಗಮನಿಸ್ಬೇಕು ಯಾಕಂದ್ರೆ ನಾವು ಸ್ಟೇಷನ್ದಾಗ ನಿಂದಿರ್ತೀವಿ ಅವ್ರು ಯಾವಾಗಾರು ಒಂದ್ಸಲ ಬಂದು ಸ್ಟೇಷನ್ಗೆ ವಿಸಿಟ್ ಮಾಡ್ಬೇಕು ಅವ್ರು ವಿಸಿಟರ್ಸ್ ಇರ್ತಾರ ಸ್ಟೇಷನ್ ಬಂದ ಇಲ್ಲ ನಮ್ಮ ಹಳೆ ಹುಬ್ಳಿ ನಿಂದಿರ್ತಾರ ಕೂಡದಾಗ ಅವ್ರಿಗೆ ಲೇಬರ್ ಅನ್ನೋದು ಏನ್ ಅನ್ನೋದು ಗುರುತಾಗ್ತಿ ಅವ್ರ ಪಾಪ ಅವ್ರ್ ನಿಂತವ್ರಿಗೆ ಸ್ವಲ್ಪ ಕೇಳ್ಬೇಕು ಏನ್ರಿ ನಿಮ್ ಪರಿಸ್ಥಿತಿ ಏನು ಅಂತ ಅವ್ರು ಎಲ್ಲೇ ನಮ್ಮ ನಾವು ಕಟ್ಟಡದಾಗ ಆರಾಮ್ ಕುಂತರ ಆಗೋದಿಲ್ಲ ಅವರು ಬಂದ ಫೀಲ್ಡ್ ಆಫೀಸರ್ ಬಂದ ಗೆ ಬಂದ ಕೇಳ್ಬೇಕ ಏನ್ ನಿಮ್ ಪರಿಸ್ಥಿತಿ ಅಂತ ಕೇಳ್ಬೇಕ ಅವ್ರು ಹೇಳ್ತಾರ ಇಲ್ಲೂ ಮೂ ಎರಡು ಕೋಟ ಅದ ಒಬ್ಬಳ್ಯಾಗ ಎರಡು ಕೂಟದಾಗ ಸ್ಟೇಷನ್ ಒಂದ ನಮ್ಮ ಹಳೆ ಬಿಳಿ ಒಂದ ಅವ್ರ ಕಂಪಲ್ಸರಿ ಬಂದ್ ಫೀಲ್ಡ್ ಆಫೀಸರ್ ಅವ್ರು ಬಂದ ಏನ್ರೀ ನಿಮ್ ಪರಿಸ್ಥಿತಿ ಏನಂತ ಪಾಪ ಎಷ್ಟೋ ಮಂದಿ ದುಡ್ದು ಹಂಗ ಹೋಗ್ತಾರ ಐದಾರು ನೂರು ರೂಪಾಯಿ ಪಗಾರ ಬರ್ತೈತಿ ಆ ಪಗಾರ ಸಂಬಂಧ ಒಂದ್ ನಾಲ್ಕು ದಿವಸ ಲೇಬರ್ ಆಫೀಸ್ ಗಡ್ಡಾಡಿದ್ರೆ ಅದು ಅವ್ರ ಗುರ್ತಾಗೋದಿಲ್ಲ ಫಸ್ಟ್ ಮಾತ ಪಾಪ ಕೆಲಸ ಮಾಡೋರ್ಗ ಗುರುತಾಗೋದಿಲ್ಲ ಏನೋ ಹೆಬ್ಬಟ್ಟಿರ್ತಾರ ಅವ್ರು ಅವ್ರ ಸಂಬಂಧ ಲೇಬರ್ ಆಫೀಸ್ ಬರ್ಬ ಆಫೀಸರ್ ಬರ್ಬೇಕ ಪ್ಲಸ್ ನಮ್ಮ ಖಜಾನ ನಾವು ಎಲ್ಲಾರು ಸಲ ಕೇಳ್ಕೊಂತೀವಿ ಲೇಬರ್ ಗೆ ಇಲ್ಲಪ್ಪಾ ನಮ್ ಕಡೆ ಬರ್ರಿ ಮಾಡ್ಕೊಡ್ತೀವಂತ ಇನ್ನೊಂದು ದೊಡ್ಡ ಹಗರಣ ಏನಾಯ್ತಂದ್ರ ಎಲ್ಲೇ ಬಿಲ್ಡಿಂಗ್ ದಾಗ ಬಿಲ್ಡಿಂಗ್ ಕಟ್ತಿರ್ತಾರ ಅಲ್ಲಿಗೆ ಒಂದ್ ಫೋಟೋ ತಗಸ್ಕೊಂಡ ಅಲ್ಲಿ ತೋರಿಸ್ತಾರ ಇಲ್ಲ ಮಾಲಕರು ಸೈಜ್ ಮಾಡ್ಕೊಂಡು ಹೋಗ್ತಾರ ಅದು ಬೇಡ ಒಂದ್ ಸಂಘಲಿಂದ ಸಂಘ ವತೀಲಿಂದ ಒಂದ್ ಲೆಟರ್ ಕೊಟ್ರ ಆ ಲೆಟರ್ ಲಿಂದ ಲೇಬರ್ ಕಾರ್ಡ್ ಮಾಡಿಕೊಟ್ರ ಇದು ನಕಲಿ ಕಾರ್ಡ್ ಹಾವಳಿ ಬಂದ್ ಆಗ್ತೈತಿ ಇಲ್ಲ ಅಂದ್ರ ಬಂದ್ ಆಗೋದಿಲ್ಲ ಯಾರ ಒಂದು ಏಜೆಂಟ್ ಹಾಕ್ತಾರ ಹೋಗ್ತಾರ ಅವರು ತೋರಿಸ್ತಾರ ಇಲ್ಲ ಮನಿ ಮುಂದೆ ನಿಂದಿರ್ಸ್ತಾರ ಒಂದು ಫೋಟೋ ತಕ್ಕೊಂತಾರ ಹೋಗ್ತಾರ ಮಾಲಕರು ಸಹಿ ಮಾಡಿಸ್ಕೊಂತಾರ ಅದು ಬೇಡ ಒಂದ್ ಸಂಘ ವತಿಯಿಂದ ಇಷ್ಟ ಮಿಸತ್ರಿಗಳು ಇರ್ತಾರ ಆ ಮಿಸ್ತ್ರಿ ಕಡೆ ಕೆಲಸ ಮಾಡ್ತಾರ ಏನಿಲ್ಲ ನೋಡ್ಕೊಂಡು ಆ ಕೆಲ್ಸದವ್ರಿಗು ಮಾಡ್ಕೊಂಡ್ರಿ ಇಲ್ಲ ಅಂದ್ರ ಇದು ಹಿಂಗ ಹಾವಳಿ ನಡೀತಿರ್ತೈತಿ ಬರ್ಜನಲ್ ಮಾಡೋರ ಇಟ್ಕೊಂತೀನಿ ನಮ್ ಹೆಸರುಗಳದ ಏನ್ ಸಂಘ ಇರ್ತಾವ ಮೆಸರುಗಳ ಸಂಘ ಆ ಇವ್ರ ಸಂಘ ಬೇಡ ನಮ್ಗೆ ಏಜೆಂಟ್ಗಳ ಸಂಘ ಬೇಡ ಮೆಸರುಗಳ ಸಂಘಗೆ ಸ್ವಲ್ಪ ಆದ್ಯತೆ ಕೊಟ್ಟು ಅವರು ಒಂದು ಫೀಲ್ಡ್ ಆಫೀಸರ್ ಅಡ್ಡಾಡಿ ಏನ್ಪಾ ಇವ್ರದ್ದು ಏನೈತಿ ಅಂತ ನೋಡ್ಕೊಂಡ ಆಮೇಲೆ ಕಾರ್ಡ್ ಮಾಡ್ಕೊಳ್ಳಿರಿ ಹ ನಾವೊಂದು ನಾಲ್ಕು ಮಾತು ಮಾತಾಡ್ಕೊಂಡು ನಮ್ದು ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬೇಕು ಅಂತ ನಮಸ್ಕಾರ ಸರ್ ಸರ್ ಇದು ಇವತ್ತು ಇದು ಸರ್ ಏನು ಸರ್ ಏನು ಕೊಟ್ಟಿದ್ರು ಸರ್ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ವೇದಿಕೆಯ ಮೇಲೆ ಹಸೀನರಾದಂಥ ಸನ್ಮಾನ ಶ್ರೀ ಶಫಿ ಅದಗಿರಿ ಅವರಿಗೆ ಹಾಗೂ ಶ್ರೀಕಾಂತ್ ಅವರಿಗೆ ಹಾಗೂ ಸಾದಿಕ್ ಹಕೀಮ್ ಅವರಿಗೆ ಉತ್ತರ ಕರ್ನಾಟಕ ತತ್ವ ಮಸಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾನು ಉತ್ಪೂರಕವಾಗಿ ಸ್ವಾಗತವನ್ನು ಕೊಡ್ತೇನೆ ಹಾಗೂ ಅದೇ ರೀತಿ ತಮ್ಮೆಲ್ಲ ಕೆಲಸಗಳನ್ನು ಬದಿಗಿಟ್ಟು ನಮ್ಮ ಒಂದ ಬಂದಂತ ನನ್ನ ಪ್ರೀತಿಯ ಕಾರ್ಮಿಕರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಇವತ್ತು ನಮ್ಮ ಸಂಘದ ರಿಜಿಸ್ಟ್ರೇಷನ್ ಆಗಿ ಬಂದಂತಹ ಸಂದರ್ಭದಲ್ಲಿ ನಾವು ನಮಗೆ ಬೇಕಾದಂತಹ ನಮಗೆ ಎಲ್ಲರೂ ಪ್ರೀತಿಸದಂತಹ ಹಾಗೂ ಕಾರ್ಮಿಕರಿಗೆ ಒಳ್ಳೇದಾಗಲಿ ಅಂತ ಹೇಳಿ ತಮ್ಮ ಕೆಲಸಗಳನ್ನು ಇಟ್ಟು ಬಂದಂತ ಎಲ್ಲ ಅಧಿಕಾರಿಗಳಿಗೆ ನಾನು ಸ್ವಾಗತವನ್ನು ಮತ್ತೊಮ್ಮೆ ಕೇಳ್ಕೊಳ್ತೇನೆ ಹಾಗೂ ಸಾಕಷ್ಟು ಸಾಕಷ್ಟು ವಿಷಯಗಳನ್ನು ನಮ್ಮ ಯಾದಗಿರಿ ಸರ್ ಹಾಗೂ ಸಾದಿ ಕೀಂ ಸರ್ ಹಾಗೂ ಶ್ರೀಕಾಂತ್ ಅವರು ನಮ್ಗೆ ಹೇಳಿದ್ದಾರೆ ಅದೇ ರೀತಿ ನಾವು ಪಾಲನೆ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಹಾಗೂ ಬರುವ ದಿನಗಳಲ್ಲಿ ಸಿಗುವಂತ ಸೌಲಭ್ಯಗಳನ್ನು ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಾವ ಆಗ್ಲಿ ಮದುವೆ ಸಹಾಯಧನ ಆಗ್ಲಿ ಇನ್ಸಿಡೆಂಟ್ ಆಗಲಿ ಯಾವುದೇ ರೀತಿಯ ಸಹಾಯವನ್ನು ನಾವು ಪಡೆದುಕೊಂಡು ಕಾರ್ಮಿಕರಿಗೆ ತಲುಪುವಂತ ಕೆಲಸಗಳನ್ನು ಮಾಡುತ್ತೇವೆ ಹಾಗೂ ಶ್ರೀಕಾಂತ್ ಅವರು ಹೇಳಿದಂತ ಹೇಳಿದಂಗ ಡೂಪ್ಲಿಕೇಟ್ ಕಾರ್ಡ್ಗಳನ್ನು ಸಾಕಷ್ಟು ಆಗ್ಬಿಟ್ಟವ ಅದಕ್ಕೆ ತಡೆಗಟ್ಟುವ ಕೆಲಸಗಳನ್ನು ನಾವು ಮಾಡುವ ಪ್ರಯತ್ನಗಳನ್ನು ಕೂಡ ಮಾಡ್ತೇವೆ ಇಲ್ಲಿ ಬಂದಂತ ಎಲ್ಲ ಕಾರ್ಮಿಕರಿಗೆ ಹಾಗೂ ಅತಿಥಿಗಳಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ